ಇವತ್ತು ಅಭ್ಯಾಸ ಎರಡು ಬಿಂದು ಮೂರು ಕಂಟಿನ್ಯೂಷನ್. ಈ ಪ್ರಾಬ್ಲಮ್ಸ್ ಮಕ್ಕಳೇ ನೀವು ಚೆನ್ನಾಗಿ ಕಲ್ತಿರ್ಬೇಕು. ಯಾಕೆ ಕಲ್ತಿರ್ಬೇಕು ಅಂದರೆ, ಬರುವ ವರ್ಷ ವರ್ಗ ಸಮೀಕರಣ ಅಂತ ಒಂದು ಪಾಠ ಇದೆ ಹತ್ತನೇ ಕ್ಲಾಸ್ನಲ್ಲಿ. ಆಗ ನೀವು ಇದನ್ನು ಕಲ್ತಿದ್ರೆ, ನೀವು ಎಂಟನೇ ಕ್ಲಾಸಲ್ಲಿ ಸ್ವಲ್ಪ ಕಲ್ತಿದ್ದೀರಿ ಅಪವರ್ತಿಸಿ, ಆದರೆ ಸ್ವಲ್ಪ ಚೆನ್ನಾಗಿ ಕಲ್ತಿದ್ರೆ ನಿಮಗೆ ನೆಕ್ಸ್ಟ್ ಇಯರ್ಗೆ ಇದು ಪುನಃ ಹೊಸದಾಗಿ ಕಲಿಯೋಂಗಿರಲ್ಲ, ಎಲ್ಲೋ ಕಲ್ತಿದಂಗೆ ಯೋಚನೆ ಇರುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ ಆಯಿತು. ಈಗ ನೋಡಿ, ಟ್ವೆಲ್ ಎಕ್ಸ್ ಸ್ಕ್ವಯರ್ ಹನ್ನೆರಡು ಎಕ್ಸ್ ಸ್ಕ್ವಯರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಒಂದು, ಇದು ಕೊಟ್ಟ ಸಮೀಕರಣ. ಏನಂತ ಕೇಳಿದ್ದಾರೆ? ಅಪವರ್ತಿಸಿ ಅಂತ ಕೇಳಿದ್ದಾರೆ. ಕ್ವಶನ್ ಓದ್ಕೊಳ್ಬೇಕು. ನಾನು ಹೇಳಿದ್ದೀನಿ, ಫಸ್ಟು ಕ್ವಶನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಉತ್ತರನ ಕಲಿಯೋಕ್ಕೆ. ಕ್ವಶನ್ನೇ ಗೊತ್ತಿರೋದಿಲ್ಲ, ಏನೋ ಗೊತ್ತಿರುತ್ತೆ, ಇದು ಹೇಗೆ ಮಾಡ ಹೀಗೆ ಮಾಡಬೇಕು ಅಂತ ಗೊತ್ತಿರುತ್ತೆ, ಕ್ವಶನ್ ಓದ್ಕೊಂಡಿರೋದಿಲ್ಲ. ಅಲ್ಲಿ ಎಕ್ಸಾಮಿಗೆ ಹೋದಾಗ ಕ್ವಶನ್ ಟೆಸ್ಟ್ ಬರ್ಲಿಕ್ಕಾಯ್ತು ಎಫ್ ಎ ಒನ್ ಹೋದಾಗ ಏನು ಮಾಡ್ತೀರಾ ನೀವು, ಅಯ್ಯೋ ಇದು ಇದು ಮಾಡಬೇಕಿತ್ತಾ ಅಂತ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಅಪವರ್ತಿಸಿ, ಇಲ್ಲಿ ಎಕ್ಸ್ ಸ್ಕ್ವಯರ್ ಇಂದ ಸ್ಟಾರ್ಟ್ ಆಗಿದೆ, ಇಲ್ಲಿ ಎಕ್ಸ್, ಇಲ್ಲಿ ಒಂದು, ಈ ರೀತಿ ಇದೆ. ಅರ್ಥ ಆಯ್ತಲ್ವಾ? ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನ ಮೊದಲ ಪದ ಮತ್ತು ಕೊನೆಯ ಪದವನ್ನ ಏನ್ ಮಾಡ್ಬೇಕು ಮಕ್ಕಳೇ, ಗುಣಿಸ್ಕೋಬೇಕು. ಮೊದಲ ಪದ ಮತ್ತು ಕೊನೆಯ ಪದ ವಿತ್ ಚಿಹ್ನೆ, ಚಿಹ್ನೆಯೊಂದಿಗೆ ಗುಣಿಸ್ಕೋಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಏನಿಲ್ಲ ಅಂತ ಹೇಳಿದ್ರೆ ಪ್ಲಸ್, ಪ್ಲಸ್ ಇಂಟು ಪ್ಲಸ್ ಏನಾಗುತ್ತೆ, ಪ್ಲಸ್. ಹನ್ನೆರಡು ಒಂದ್ಲಿ ಹನ್ನೆರಡು ಎಕ್ಸ್ ಸ್ಕ್ವಯರ್. ಅರ್ಥ ಆಯ್ತಲ್ವಾ? ಈಗ ನೀವು ಇದನ್ನ ಸ್ಪ್ಲಿಟ್ ಮಾಡ್ಬೇಕು, ಇದನ್ನ ಎರಡು ಭಾಗ ಮಾಡಬೇಕು. ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಕೂಡಿಸಿದಾಗ ನಮಗೆ ಏಳು ಬರಬೇಕು, ಗುಣಿಸಿದಾಗ ನಮ್ಗೆ ಹನ್ನೆರಡು ಬರಬೇಕು. ಆ ಥರದ ನಂಬರ್ನ ತಗೋಬೇಕು. ನಾಲ್ಕು ಮೂರ್ಲಿ ಹನ್ನೆರಡು ನೀವು ತಗೊಂಡಿರ್ತೀರಾ ಅಂತ ಯೋಚನೆ ಮಾಡ್ತೀನಿ. ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ಮೂರ್ಲಿ ಹನ್ನೆರಡು ಅಂತ ಹೇಳೋತ್ತಿಗೆ ಇಲ್ಲಿ ಎಕ್ಸ್ ಹಾಕಬೇಕು, ಇಲ್ಲಿ ಎಕ್ಸ್. ಆಗ ನೋಡಿ X into X X square ಆಯಿತು. ಇಲ್ಲಿ ನನಗೆ ಪ್ಲಸ್ ಹನ್ನೆರಡು ಬಂದಿದೆ. ಇಲ್ಲಿ ನನಗಿರೋದು ಮೈನಸ್ ಏಳು ಎಕ್ಸ್ ಇದೆ. ಆಗ ನಾಲ್ಕು ಮತ್ತೆ ಮೂರನ್ನ ಕೂಡಿಸ್ಬೇಕು ಅಂತ ಗೊತ್ತು, ಸೇಮ್ ಚಿಹ್ನೆ ಇದ್ದಾಗ ಮಾತ್ರ ನಮ್ಗೆ ಏನ್ ಮಾಡ್ಲಿಕ್ಕಾಗೋದು, ಕೂಡ್ಸೋದು. ಇಲ್ಲಿ ಮೈನಸ್ ಏಳು ಬೇಕು ನನಗೆ, ಆಗ ನಾನು ಎರಡಕ್ಕೂ ಯಾವ ಚಿಹ್ನೆ ಹಾಕಬೇಕು, ಮೈನಸ್ ಚಿಹ್ನೆ ಹಾಕಬೇಕು. ನೋಡಿ, ಮೈನಸ್ ನಾಲ್ಕು ಮೈನಸ್ ಮೂರು ಸೇಮ್ ಚಿಹ್ನೆ ಇದೆ, ಕೂಡಿಸಿದಾಗ ಮೈನಸ್ ಏಳು ಎಕ್ಸ್ ಬರ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ಮೂರ್ಲಿ ಹನ್ನೆರಡು, X into X X square. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಹನ್ನೆರಡು ಎಕ್ಸ್ ಸ್ಕ್ವಯರ್, ಈ ಏಳು ಎಕ್ಸ್ ಅಂತಿದೆಯಲ್ಲ ಮಕ್ಕಳೇ, ಈ ಜಾಗದಲ್ಲಿ ನೀವು ಇದೆರಡನ್ನ ಬರೀರಿ. ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಒಂದು, ಇದನ್ನು ಹಾಗೆ ಬರೀರಿ. ಈ ಪ್ಲಸ್ ಒಂದನ್ನು ಇದನ್ನು ಮಾತ್ರ ನಾನು ಚೇಂಜ್ ಮಾಡಿದ್ದು, ಅದಕ್ಕಿರುವಂಥ ನಂಬರ್ನ ಕಂಡಿಡ್ಕೊಂಡು ಈ ರೀತಿ ಬರೀಬೇಕು. ಈಗ ಇದನ್ನು ನಾನು ಹನ್ನೆರಡು ಮತ್ತು ನಾಲ್ಕು ಎಕ್ಸ್ ಒಂದೇ ಮಗ್ಗಿಲ್ ಹೋಗುತ್ತೆ. ಯಾವ ಮಗ್ಗಿಲ್ ಹೋಗುತ್ತೆ ಮಕ್ಕಳೇ? ನಾಲ್ಕನೇ ಮಗ್ಗಿಲ್ ಹೋಗುತ್ತೆ. ಅರ್ಥ ಆಯ್ತಲ್ವಾ? ನಾಲ್ಕು ಒಂದ್ಲಿ ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು. ಮತ್ತೆ ಎಕ್ಸ್ ಸ್ಕ್ವಯರ್ ಎಕ್ಸ್ ಅರ್ಥ ಏನು? ಎಕ್ಸ್ ಎರಡು ಸಲ ಇಲ್ಲಿದೆ, ಇಲ್ಲಿ ಒಂದು ಸಲ ಇದೆ. ಆಗ ಒಂದು ಎಕ್ಸ್ ಅನ್ನ ನಾನು ಹೊರಗೆ ತೆಗಿಲ್ಲ, ತೆಗೆದಾಗ ನಾಲ್ಕು ಎಕ್ಸ್ಲಿ ಹನ್ನೆರಡು, ನಾಲ್ಕು ಮೂರ್ಲಿ ಹನ್ನೆರಡು, ಒಂದು ಎಕ್ಸ್ ಅನ್ನ ಹೊರಗೆ ತೆಗ್ದಿದ್ದೀನಿ, ಉಳಿಯೋದೆಷ್ಟು? ಇಲ್ಲಿ ಈ ಎಕ್ಸ್ ಮಾತ್ರ ಉಳಿಯುತ್ತೆ, ಅದನ್ನು ಹಾಗೆ ಬರಿತೀನಿ. ಈ ಎಕ್ಸ್ ಅನ್ನು ಇಲ್ಲಿಂದ ತೆಗ್ದಾಗಿದೆ, ನಾಲ್ಕು ಎಕ್ಸ್ ಅನ್ನು ತೆಗ್ದಾಗಿದೆ, ಇಲ್ಲಿ ಉಳಿಯೋದೆಷ್ಟು? ಸೊನ್ನೆ ಅಂತ ಬರೆಯಂಗಿಲ್ಲ, ಮೈನಸ್ ಒಂದು. ಯಾಕೆ ಹೇಳಿದ್ರೆ ಗುಣಿಸಿದ್ರೆ ನಮ್ಗೆ ಅದೇ ಬರಬೇಕು. ನಾಲ್ಕು ಎಕ್ಸ್ ಇಂಟು ಒಂದು ನಾಲ್ಕು ಎಕ್ಸ್ ಬರ್ತದೆ, ನಾಲ್ಕು ಮೂರ್ಲಿ ಹನ್ನೆರಡು, ಎಕ್ಸ್ ಗುಣಿಸು ಎಕ್ಸ್ ಎಕ್ಸ್ ಸ್ಕ್ವಯರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಹನ್ನೆರಡು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಅಲ್ಲಿ ಸಾಮಾನ್ಯ ತೆಗೆದು ಎಕ್ಸ್ ಸ್ಕ್ವಯರ್ ಅನ್ನ ನಾನು ಎಕ್ಸ್ ಗುಣಿಸು ಎಕ್ಸ್ ಅಂತ ಬರ್ಕೊಂಡಿದ್ದೀನಿ, ಮೈನಸ್ ನಾಲ್ಕು ಎಕ್ಸ್ ಇದು. ಈಗ ಹನ್ನೆರಡನ್ನ ನಾಲ್ಕು ಮೂರ್ಲಿ ಹನ್ನೆರಡು, ಹೌದ್ ತಾನೆ? ನಾಲ್ಕು ಮೂರ್ಲಿ ಹನ್ನೆರಡು. ಈಗ ನಾನು ಸಾಮಾನ್ಯ ಅಂತ ಹೇಳಿ ಏನ್ ಮಾಡ್ತೀನಿ, ಈ ನಾಲ್ಕು ಈ ನಾಲ್ಕನ್ನು ಹೊರಗೆ ತೆಗ್ದೆ. ಅದೇ ತರ ಒಂದು ಎಕ್ಸ್ ಇಲ್ಲಿಂದ ಒಂದು ಎಕ್ಸ್ ಇಲ್ಲಿಂದ ಒಂದು ಎಕ್ಸ್ ಅನ್ನು ಹೊರಗೆ ತೆಗ್ದೆ. ಉಳಿಯೋದಿಲ್ಲೇನು? ಮೂರು ಎಕ್ಸ್ ಮೈನಸ್ ಒಂದ್ಲಿ ಅಲ್ವಾ, ನಾಲ್ಕು ಎಕ್ಸ್ ಇಂಟು ಒಂದ್ಲಿ ನಾಲ್ಕು ಎಕ್ಸ್ ಬರ್ತದೆ. ಇದನ್ನು ಹಾಗೆ ಬರಿತೀರ. ಇಷ್ಟು ಬರ್ದಾದ್ಮೇಲೆ ಇಲ್ಲಿ ಏನ್ ಬರ್ದಿದ್ದೀರ ಮಕ್ಕಳೇ ಅದನ್ನು ಹಾಗೆ ಬರೀರಿ, ಮೂರು ಎಕ್ಸ್ ಮೈನಸ್ ಒಂದು. ಈಗ ನಮಗೆ ಇಲ್ಲಿ ಮೈನಸ್ ಮೂರು ಎಕ್ಸ್ ಇದೆ, ನಮಗೆ ಇದನ್ನು ಗುಣಿಸಿದಾಗ ಇಲ್ಲೊಂದು ಏನೋ ಹಾಕಿ ಗುಣಿಸಿದಾಗ ಇದೇ ಬರಬೇಕು, ಚೇಂಜ್ ಆಗಬಾರ್ದು. ಈಗ ನೋಡಿ ಯಾವುದರಿಂದ ಗುಣಿಸಿದಾಗ ನಿಮಗೆ ಮೈನಸ್ ಮೂರು ಎಕ್ಸ್ ಇದೇ ಬರ್ತದೆ, ಒಂದರಿಂದ ಗುಣಿಸಿದಾಗ ಅಲ್ವಾ? ಆಗ ಮೈನಸ್ ಚಿಹ್ನೆ ಇರಬೇಕಿಲ್ಲಿ. ಮೈನಸ್ ಒಂದು ಗುಣಿಸು ಮೂರು ಮೈನಸ್ ಮೂರು x minus into minus plus ಒಂದೊಂದ್ಲಿ ಒಂದು. ಈಗ ನೋಡಿ ಮಕ್ಕಳೇ, ಇದು ಎರಡು ಸಲ ಬಂದಿದೆ. ಆಗ ನಾವೇನ್ ಮಾಡಬೇಕು, ಮೂರು ಎಕ್ಸ್ ಮೈನಸ್ ಒಂದು ಅಂತ ಒಂದ್ ಸಲ ಬರೆದ್ರೆ ಸಾಕು. ಅರ್ಥ ಆಯ್ತಾ? ನೆಕ್ಸ್ಟ್ ಉಳಿದಿದ್ದು ಬ್ರಾಕೆಟ್ ಇಂದ ಹೊರಗೆ ಯಾವ್ದಿದೆ, ನಾಲ್ಕು ಎಕ್ಸ್, ಇಲ್ಲಿ ಮೈನಸ್ ಒಂದು. ಆಗ ಇಲ್ಲಿ ಬರೀರಿ ನಾಲ್ಕು ಎಕ್ಸ್ ಮೈನಸ್ ಒಂದು. ಇದು ಯಾವುದರ ಅಪವರ್ತನ? ಈ ಹನ್ನೆರಡು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಒಂದರ ಅಪವರ್ತನ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ನೆಕ್ಸ್ಟ್ ಲೆಕ್ಕದಲ್ಲಿ ಏನು ಕೊಟ್ಟಿದ್ದಾರೆ, ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಮೂರು. ಏನು ಮಾಡಬೇಕು? ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. ಆಗ ಎಷ್ಟಾಗುತ್ತೆ ಮಕ್ಕಳೇ? ಆರು ಎಕ್ಸ್ ಸ್ಕ್ವಯರ್. ನಾ ಹೇಳ್ದೆ ಮಧ್ಯಪದ ಕೂಡ್ಸ್ ಮೊತ್ತ ಏಳು ಎಕ್ಸ್ ಬರಬೇಕು, ಕೂಡಿಸಿದಾಗ ನಮಗೆ ಏಳು ಎಕ್ಸ್ ಬರಬೇಕು, ಗುಣಿಸಿದಾಗ ನಮಗೆ ಆರು ಎಕ್ಸ್ ಸ್ಕ್ವಯರ್ ಬರಬೇಕು. ಯಾವ ನಂಬರು? ಆರೊಂದ್ಲಿ ಆರು, ಆರು ಮತ್ತೆ ಒಂದನ್ನು ಸೇರಿಸಿದಾಗ ಏಳು ಎಕ್ಸ್. ಎಲ್ಲ ಪ್ಲಸ್ ಇರೋದ್ರಿಂದ ನೋ ಪ್ರಾಬ್ಲಮ್, ಎಲ್ಲ ಕಡೆ ನಾವೇನು ಮಾಡ್ಬೋದು, ಪ್ಲಸ್ ಅಂತ ಹಾಕ್ಬೋದು. ಈಗ ಎರಡು ಎಕ್ಸ್ ಸ್ಕ್ವಯರ್ ಪ್ಲಸ್ ಆರು ಎಕ್ಸ್, ಈ ಜಾಗದಲ್ಲಿ ಏಳು ಎಕ್ಸ್ನ ಬದಲು ಆರು ಎಕ್ಸ್ ಪ್ಲಸ್ ಒಂದು ಎಕ್ಸ್, ಈ ಪ್ಲಸ್ ಮೂರನ್ನು ಹಾಗೆ ಬರೀರಿ. ಇಲ್ಲಿ ಸಾಮಾನ್ಯ ಏನು ಮಕ್ಕಳೇ, ಎರಡನೇ ಮಗ್ಗಿಲ್ ಹೋಗುತ್ತೆ, ಎರಡೊಂದ್ಲಿ ಎರಡು, ಎರಡು ಮೂರ್ಲಿ. ಆಗ ಇಲ್ಲಿ ಎರಡು ಎಕ್ಸ್ ಇಂಟು ಎಕ್ಸ್ ಅಂತ ಅರ್ಥ, ಪ್ಲಸ್ ಎರಡು ಮೂರ್ಲಿ ಆರು ಅಲ್ವಾ, ಮೂರ್ಲಿ ಇಂಟು ಎಕ್ಸ್ ಅಂತ ಅರ್ಥ. ಇದು ನಿಮಗೆ ಬರಿ ಅರ್ಥ ಆಗದಿದ್ರೆ ಮಾತ್ರ ಪೆನ್ಸಿಲಲ್ಲಿ ಬರ್ಕೊಳ್ಳಿ, ಇದು ಅವಶ್ಯಕತೆಯಲ್ಲಿ ಇದು ಬೇಡ, ನಿಮಗೆ ಅರ್ಥ ಆಗಲಿ ಅಂತ ನಾನು ಬರಿತಾ ಇದ್ದೀನಿ. ಈಗ ನಾನೇನು ಮಾಡಬೇಕು, ಇಲ್ಲಿ ಎರಡು ಇಲ್ಲಿ ಎರಡು ಕಾಮನ್ ಇದೆ, ಆಗ ನಾನು ಇದನ್ನು ಹೊರಗೆ ತೆಗಿತೀನಿ. ಓಕೆ, ಮತ್ತೆ ಈ ಎಕ್ಸ್ ಮತ್ತೆ ಈ ಎಕ್ಸ್ ಕಾಮನ್, ಅದನ್ನು ಹೊರಗೆ ತೆಗಿತೀನಿ. ಇದನ್ನು ತೆಗ್ದ್ಮೇಲೆ ಉಳಿಯೋದಿಲ್ಲೇನು ಈ ಎಕ್ಸ್, ಆಮೇಲೆ ಪ್ಲಸ್ ಆದ್ಮೇಲೆ ಎರಡು ತೆಗ್ದಿದ್ದೀನಿ ನಾನು ಹೊರಗೆ, ಉಳಿದಿದೇನು ಮೂರು. ಅರ್ಥ ಆಯ್ತಲ್ಲ ಮಕ್ಕಳೇ? ಎಕ್ಸ್ ಆಲ್ರೆಡಿ ತೆಗ್ದಾಗಿದೆ, ಆದ್ದರಿಂದ ಅದು ಬೇಡ. ನಾನು ಹೇಳ್ದೆ ಇಲ್ಲಿ ಏನು ಬರೀತೀರೋ ಅದನ್ನೇ ಇಲ್ಲಿ ಬರೀರಿ. ಎಕ್ಸ್ ಪ್ಲಸ್ ಮೂರು, ಇಲ್ಲಿ ಪ್ಲಸ್ ಒಂದು ನೋಡಿ, ಒಂದು ಇಂಟು ಎಕ್ಸ್ ಒಂದು ಎಕ್ಸ್, ಒಂದು ಮೂರ್ಲಿ ಮೂರು ಅಲ್ವಾ? ಎರಡು ಸಲ ಇದೆ, ಒಂದು ಸಲ ಬರೀರಿ ಎಕ್ಸ್ ಪ್ಲಸ್ ಮೂರು ಅಂತ. ಉಳಿದಿದ್ದು ಬ್ರ್ಯಾಕೆಟಿಂದ ಹೊರಗೇನಿದೆ ಎರಡು ಎಕ್ಸ್ ಪ್ಲಸ್ ಒಂದು, ಅದನ್ನು ಹಾಗೆ ಬರೀರಿ, ಎರಡು ಎಕ್ಸ್ ಪ್ಲಸ್ ಒಂದು. ಈಸಿ ಆಗ್ತಾ ಇದೆಯಲ್ವಾ? ನೆಕ್ಸ್ಟ್ ಲೆಕ್ಕ ನೋಡೋಣ. ನೋಡಿ ಮಕ್ಕಳೇ, ನೆಕ್ಸ್ಟ್ ಕ್ವಶನ್ ಥರ್ಡ್ ಒನ್. ಸ್ವಲ್ಪ ಅಲ್ಲಿ ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ಬಿಟ್ಟಿದೆ ನಿಮ್ಮ ಕ್ವಶನ್ ಪೇಪರ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಕರೆಕ್ಟ್ ಕೊಟ್ಟಿದ್ದಾರೆ. Six x square plus six five x minus six ಆಗ್ಬೇಕು ಮಕ್ಕಳೇ, ಆಗಲೇ ಉತ್ತರ ಬರೋದು. ಆರ್ ಆರ್ಲಿ ಮೂವತ್ತಾರು, ಎಂತ ಆರು ಮೈನಸ್ ಮೂವತ್ತಾರು ಎಕ್ಸ್ ಸ್ಕ್ವಯರ್. ನೋಡಿ ಮಕ್ಕಳೇ, ಒಂದು ಪಾಯಿಂಟ್ ನೆನ್ಪಿಟ್ಕೊಬೇಕು, ಏನಂತ ಹೇಳಿದ್ರೆ ಕೂಡಿಸಿದಾಗ ನಮಗೆ ಐದು ಎಕ್ಸ್ ಬರಬೇಕು, ಇಲ್ಲ ಕಳೆದಾಗ ಎರಡು ಸಂಖ್ಯೆನ ಹುಡುಕಬೇಕು. ಹೇಗಿರ್ಬೇಕಂದ್ರೆ ಕೂಡಿಸಿದಾಗ ನಮಗೆ ಐದು ಎಕ್ಸ್ ಬರಬೇಕು, ಅಥವಾ ಕಳೆದಾಗ ಎರಡು ಸಂಖ್ಯೆಗಳನ್ನ ಕಳೆದಾಗ ಅದರ ವ್ಯತ್ಯಾಸ ನಮಗೆ ಐದು ಎಕ್ಸ್ ಬರಬೇಕು. ಇಲ್ಲಿ ನಮಗೆ ಐದು ಎಕ್ಸ್, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತು ಮತ್ತೆ ನಾಲ್ಕನ್ನ ಕಳೆದಾಗ ನಮ್ಗೆ ಏನು ಬರ್ತದೆ, ಐದು ಎಕ್ಸ್ ಬರ್ತದೆ. ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ನೋಡಿ ಎಲ್ಲಿಗೆ ಯಾವುದಕ್ಕೆ ಪ್ಲಸ್ ಹಾಕಬೇಕು, ನನಗೆ ಇಲ್ಲಿ ಪ್ಲಸ್ ಐದು ಎಕ್ಸ್ ಬರಬೇಕು. ಆಗ ನಾನು ದೊಡ್ಡ ಸಂಖ್ಯೆ ಹಿಂದೆ ಪ್ಲಸ್ ಹಾಕಬೇಕು, ಚಿಕ್ಕ ಸಂಖ್ಯೆ ಹಿಂದೆ ಮೈನಸ್ ಹಾಕಬೇಕು. ಆಗ ಒಂಬತ್ತರಿಂದ ನಾಲ್ಕು ಕಳೆದ್ರೆ ಐದು ಬರ್ತದೆ, ದೊಡ್ಡ ಸಂಖ್ಯೆ ಹಿಂದೆ ಚಿರುವ ಪ್ಲಸ್ ಅನ್ನೇ ಹಾಕ್ತೀನಿ. ಈಗ ಸಿಕ್ಸ್ ಎಕ್ಸ್ ಸ್ಕ್ವಯರ್, ಈಗ ಸಿಕ್ಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ಈ ಮಧ್ಯದಲ್ಲಿ ಯಾವ ನಂಬರ್ನ ಹಾಕ್ಬೇಕು ನಾನು, ಮಧ್ಯದಲ್ಲಿ ಹಾಕಬೇಕಾದಂತಹ number plus nine x minus ನಾಲ್ಕು ಎಕ್ಸ್ ಮೈನಸ್ ಆರು ಹಾಗೆ ಬರಿಬೇಕು. ಇದನ್ನು ಹಾಗೆ ಬರ್ತೀನಿ, ಇದನ್ನು ಮಾತ್ರ ಚೇಂಜ್ ಮಾಡಿದ್ದೀನಿ. ಓಕೆ, ಇದನ್ನು ಮಾತ್ರ ಚೇಂಜ್ ಮಾಡಿದ್ರೆ ಸಾಕು. ಮೈನಸ್ ಆರನ್ನು ಅದ ಹಾಗೆ ಬರೀರಿ, ಮೈನಸ್ ಆರು. ಈಗ ಇದರಲ್ಲಿ ಸಾಮಾನ್ಯ ಯಾವುದು, ಯಾವ ಮಗ್ಗಿಲ್ ಹೋಗುತ್ತೆ? ಈಗ ನಾವು ಅದನ್ನು ಯಾವ ಮಗ್ಗಿಲ್ ಹೋಗುತ್ತೆ ಅಂತ ಹೇಳಿದಾಗ ಇದನ್ನು ನಾನು ಏನು ಬರೀತೀನಿ, ಮೂರ್ ಎರಡನೇ ಮಗ್ಗಿಲ್ ಹೋಗುತ್ತಲ್ವಾ, ಎರಡು ಮೂರ್ಲಿ ಆರು ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಎರಡು ಮೂರ್ಲಿ ಅಲ್ಲ ಮೂರು ಮೂರ್ಲಿ, ಮೂರು ಮೂರನೇ ಮಗ್ಗಿಲೇ ತಗೋಬೇಕು ಕಣ್ರು, ಮೂರೆರಡ್ಲಿ ಅಂತ ತಗೊಳ್ಳಿ, ಎರಡು ಮೂರ್ಲಿ ಮೂರೆರಡ್ಲಿ ಎರಡು ಸೇಮೆ. ಯಾಕೆಂತ ಹೇಳಿದ್ರೆ ಇದು ನನಗೆ ಮೂರು ಮೂರ್ಲಿ ಬರುತ್ತಲ್ಲ, ಮೂರು ಮೂರ್ಲಿ ಒಂಬತ್ತು, ಇದರಲ್ಲಿ ಕಾಮನ್. ಈಗ ನನಗೆ ಕಾಮನ್ ಯಾವುದಿದೆ ನೋಡಿ ಮಕ್ಕಳೇ, ಮೂರು ಕಾಮನ್ ಇದೆ ಅಲ್ವಾ, ಮೂರು ಕಾಮನ್ ಇದೆ ಮತ್ತೆ ಎಕ್ಸ್ ಕಾಮನ್ ಇದೆ. ಆಗ ನಾನು ಇದನ್ನ ಮೂರು ಎಕ್ಸ್ ಅನ್ನ ಹೊರಗೆ ತೆಗಿತೀನಿ, ಉಳಿಯೋದು ಯಾವ್ದು ನೋಡಿ, ಎರಡು ಎಕ್ಸ್, ಎರಡು ಎಕ್ಸ್ ಅನ್ನ ಹಾಗೆ ಬರಿತೀನಿ, ಪ್ಲಸ್ ಇಲ್ಲಿ ಮೂರು. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಏನ್ ಬರ್ದಿದ್ದೀರೋ ಅದನ್ನೇ ಹಾಗೆ ಬರೀರಿ, ಎರಡು ಎಕ್ಸ್ ಪ್ಲಸ್ ಮೂರು. ನನಗಿಲ್ಲಿ ನಾಲ್ಕು ಎಕ್ಸ್ ಬರಬೇಕು. ಆಗ ಯಾವುದರಿಂದ ಗುಣಿಸ್ಬೇಕಾಗುತ್ತೆ ನಾನು? ಮೈನಸ್ ಎರಡು. ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡೆರಡಲಿ ನಾಲ್ಕು x, minus into plus minus, ಎರಡು ಮೂರ್ಲಿ ಆರು. ಈಗ ಇಲ್ಲಿ ಏನು ರಿಪೀಟಾಗಿ ಎರಡು ಸಲ ಬರೆದಿದ್ದೀರೋ ಅದನ್ನೇ ಬರೀರಿ. ಎರಡು ಎಕ್ಸ್ ಪ್ಲಸ್ ಮೂರು, ಉಳಿದಿದೇನೋ ಮೂರು ಎಕ್ಸ್ ಮೈನಸ್ ಎರಡು. ಇದು ಈ ಸಂಖ್ಯೆಯ ಅಪವರ್ತನಗಳು. ಲಾಸ್ಟ್ ಒನ್, ಈಗ ಲಾಸ್ಟ್ ಒನ್, ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು. ಈಗ ಇಷ್ಟೊತ್ತಿಗೆ ನೀವು ಪರ್ಫೆಕ್ಟ್ ಆಗಿರ್ತೀರಿ. ಏನು ಮಾಡಬೇಕು? ಮೊದಲ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು. ಮೂರು ನಾಲ್ಕಲಿ ಹನ್ನೆರಡು ಎಕ್ಸ್ ಸ್ಕ್ವಯರ್. ಇಲ್ಲಿ ಸೈನ್ ಯಾವುದು? ಮೈನಸ್, ಅದನ್ನು ಹಾಕಬೇಕು. ಮೈನಸ್ ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ಮೈನಸ್, ಇಲ್ಲಿ plus, plus into minus minus ಬರ್ತದೆ. ಈಗ ನೀವು ಕಳೆದಾಗ ಎಷ್ಟು ಬರ್ಬೇಕು ನನಗೆ? ಒಂದು ಬರ್ಬೇಕು. ಇಲ್ಲಿ ಕೂಡಿಸಿದಾಗ ಬರೋಕಿಲ್ಲ, ಒಂದೇ ಇರೋದು, ಕಮ್ಮಿ ಇರೋದು, ಚಿಕ್ಕದಿರೋದು. ಚಿಕ್ಕದಿದೆ ಅಂತ ಹೇಳಿದ ತಕ್ಷಣ ನಮ್ಗೆ ಗೊತ್ತಾಗಬೇಕು ಕಳಿಬೇಕು ಅಂತ ಗೊತ್ತಾಗಬೇಕು. ಮಧ್ಯದಲ್ಲಿ ಚಿಕ್ಕ ನಂಬರ್ ಇದೆ ಅಂತ ಹೇಳಿದ ತಕ್ಷಣ ಕಳಿಯೋದು ಅಂತ. ಮೊದಲನೇದು ದೊಡ್ಡ ನಂಬರ್ ಇದೆ ಅಂತ ಹೇಳಿದ ತಕ್ಷಣ ಪ್ಲಸ್ ಮಾಡಬೇಕು ಅಂತ ಯೋಚನೆ ಇಟ್ಕೊಳ್ಳಿ. ಚಿಕ್ಕ ನಂಬರ್ ಇದ್ರೆ ಅಂತ ಹೇಳಿದ್ರೆ, ಮಧ್ಯದಲ್ಲಿ ಚಿಕ್ಕ ನಂಬರ್ ಇದೆ ಅಂತ ಹೇಳಿದ್ರೆ ಕಳಿಬೇಕು. ಎರಡು ಸಂಖ್ಯೆ ತಗೊಳ್ಳಿ, ಅದನ್ನ ಕಳೆದಾಗ ಈ ನಂಬರ್ ಬರಬೇಕು, ಗುಣಿಸಿದಾಗ ಈ ನಂಬರ್ ಬರಬೇಕು. ಓಕೆ, ಈಗ ಯಾವ ನಂಬರ್? ನಾಲ್ಕು ಮೂರ್ಲಿ ಹನ್ನೆರಡು. ನಾಲ್ಕರಿಂದ ಮೂರನ್ನ ಕಳೆದಾಗ ಎಷ್ಟು ಬರ್ತದೆ? ಒಂದು ಬರ್ತದೆ. ನೋಡಿ, ನಾಲ್ಕು ಮೂರ್ಲಿ ಹನ್ನೆರಡು. ಎಕ್ಸ್ ಎಕ್ಸ್, ಇಲ್ಲಿ ಮೈನಸ್ ಒಂದಿದೆ. ಆಗ ಯಾವ ಸಂಖ್ಯೆಯಿಂದ ಮೈನಸ್ ಹಾಕಬೇಕು? ದೊಡ್ಡ ಸಂಖ್ಯೆಯಿಂದ ಮೈನಸ್ ಹಾಕಬೇಕು, ಚಿಕ್ಕ ಸಂಖ್ಯೆಯಿಂದ ಪ್ಲಸ್ ಹಾಕಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಬರ್ತದೆ. ಈಗ ನಾಲ್ಕರಿಂದ ಮೂರು ಕಳೆದ್ರೆ ನನಗೆ ಮೈನಸ್ ಒಂದು ಎಕ್ಸ್, ಒಂದು ಎಕ್ಸ್ ಹೇಳಿದ್ರು ಒಂದೇ, ಎಕ್ಸ್ ಅಂತ ಹೇಳಿದ್ರು ಒಂದೇ. ಆಗ ಮೂರು ಎಕ್ಸ್ ಸ್ಕ್ವಯರನ್ನು ಆಸ್ it is ಹಾಗೆ ಬರೀರಿ. ನೆಕ್ಸ್ಟ್ ಬರಿಬೇಕಾದ್ರೆ ನಾನು ಸಣ್ಣ ಚೇಂಜ್ ಮಾಡ್ಕೊಳ್ತೀನಿ. ಮೂರು ಎಕ್ಸ್ ಅನ್ನು ಈ ಕಡೆ ಬರ್ಕೊಳ್ತೀನಿ, ಪ್ಲಸ್ ಮೂರು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಅಂತ ಬರಿತೀನಿ. ಆಮೇಲೆ ಮೈನಸ್ ಆರು, ಸಾರಿ ಮೈನಸ್ ನಾಲ್ಕು. ಈ ಮೈನಸ್ ನಾಲ್ಕನ್ನು ಆಸ್ it is, ಇದ್ರ ಬದಲಿಗೆ ಇದನ್ನು ಯಾಕೆ ಈಗ ಬರೆದ್ರೆ ಏನಾದ್ರು ಚೇಂಜ್ ಇದೆಯಾ? ಏನಾದ್ರು ವ್ಯತ್ಯಾಸ ಆಗುತ್ತಾ? ಏನೂ ಆಗಲ್ಲ. ಮೂರರಿಂದ ನಾಲ್ಕು ಕಳಿಯೋಕ್ಕಿಲ್ಲ, ನಾಲ್ಕರಿಂದನೇ ಮೂರು ಕಳಿಬೇಕು, ಒಂದು ಬರ್ತದೆ. ದೊಡ್ಡ ಸಂಖ್ಯೆಯಿಂದ ಮೈನಸ್ ಇರೋದ್ರೆ ಮೈನಸ್. ಯಾಕೆ ನಾನು ಇದನ್ನು ಪಕ್ಕ ಪಕ್ಕ ಬರ್ಕೊಂಡೆ? ಯಾಕೆಂತಂದ್ರೆ ನನಗೆ ಸಾಮಾನ್ಯ ತೆಗಿಲಿಕ್ಕೆ ಈಸಿ ಆಗಲಿ ಅಂತೇಳಿ ಒಂದೇ ಮಗ್ಗಿಲು ಹೋಗುವಂತಹ ಸಂಖ್ಯೆಯನ್ನು ಪಕ್ಕ ಪಕ್ಕಕ್ಕೆ ತಗೊಳ್ಳೋದು. ಈಗ ಇದನ್ನು ನಾನು ಏನಂತ ಬರ್ಕೊಳ್ತೀನಿ? ಮೂರು ಇಂಟು ಎಕ್ಸ್ ಇಂಟು ಎಕ್ಸ್ ಅಲ್ವಾ ಮಕ್ಕಳೇ, ಪ್ಲಸ್ ಮೂರು ಇಂಟು ಎಕ್ಸ್. ಕಾಮನ್ ಯಾವುದು? ಮೂರು. ಎರಡು ಕಡೆನೂ ಏನು ಕಾಮನ್ ಇದೆ? ಮೂರಿದೆ. ಆಗ ನಾನು ಯಾವುದನ್ನು ತೆಗಿಬೇಕು? ಫಸ್ಟು ಮೂರನ್ನು ಹೊರಗೆ ತೆಗಿಬೇಕು. ಇನ್ಯಾವುದು ಕಾಮನ್? ಎಕ್ಸ್. ಆಗ ನಾನಿಲ್ಲಿ ಏನು ತಗೋಬೇಕು? ಎಕ್ಸ್ ತಗೋಬೇಕು. ನೆಕ್ಸ್ಟ್ ಎಕ್ಸ್ ಪ್ಲಸ್ ಏನು ಬರಿಬೇಕಿಲ್ಲಿ? ಒಂದು. ಯಾಕಂದ್ರೆ ನನಗೆ ಗುಣಿಸಿದಾಗ ಮೂರು ಎಕ್ಸ್ ಇಂಟು ಒಂದು ಅಂತ ಮಾಡಿದಾಗ ಮೂರು ಎಕ್ಸ್ ಬರಬೇಕು. ಮೂರು ಎಕ್ಸ್ ಇಂಟು ಎಕ್ಸ್ ಮೂರು ಎಕ್ಸ್ ಸ್ಕ್ವಯರ್. ಆಗ ಇದನ್ನು ಇದ್ರದ್ದು ವ್ಯಾಲ್ಯೂ ಏನು ಚೇಂಜ್ ಮಾಡಬಾರ್ದು. ನೆಕ್ಸ್ಟ್ ಇದೇನಿದೆಯೋ ಅದನ್ನು ಹಾಗೆ ಬರೀರಿ, ಎಕ್ಸ್ ಪ್ಲಸ್ ಒಂದು.
ಇಲ್ಲಿ ಏನು ಬರ್ತದೆ? ಇಲ್ಲಿ ಎರಡರಲ್ಲಿ ಸಾಮಾನ್ಯ ಇರುವಂಥದ್ದು ಮೈನಸ್ ನಾಲ್ಕು. ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ನಾಲ್ಕು ಇಂಟು ಎಕ್ಸ್ ನಾಲ್ಕು x minus into plus minus ನಾಲ್ಕು ಒಂದ್ಲಿ ನಾಲ್ಕು. ಬ್ರಾಕೆಟ್ ಒಳಗಿರೋದು ಎರಡು ಸಲ ಇರೋದ್ರಿಂದ ಎಕ್ಸ್ ಪ್ಲಸ್ ಒಂದನ್ನು ಬರೀ. ನೆಕ್ಸ್ಟ್ ಉಳಿದಿದ್ದು ಮೂರು ಎಕ್ಸ್ ಮೈನಸ್ ನಾಲ್ಕು. ಈಸಿ ಇದೆಯಲ್ಲ ಮಕ್ಕಳೇ? ಸ್ವಲ್ಪ ಇದು ಪ್ರಾಕ್ಟೀಸ್ ಮಾಡ್ಬೇಕು ಮಕ್ಕಳೇ. ನೀವು ನೆಕ್ಸ್ಟ್ ಇಯರು ಹೊಸದು ಕಲ್ತಂಗೆ ಆಗಬಾರ್ದು ಅಲ್ವಾ? ಇದು ಕಲ್ತಿದ್ದೀರಾ, ಸ್ವಲ್ಪ ಯೋಚನೆ ಇಟ್ಕೊಳ್ಬೇಕು. ಇದ್ರಲ್ಲಿ very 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 important problem. Next ಇಯರ್ಗೂ ಅಷ್ಟೇ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದ್ರೂ ಕೆಲವೊಂದು ಕಡೆ ಇದು ಅಪವರ್ತಿಸೋದು ಬರ್ತಾ ಇದೆ ಇದೆ ಮಕ್ಕಳೇ. ಅದಕ್ಕೆ ಕಲ್ತಿರ್ಬೇಕು. ಹೇಗೆ ಕಲಿಬೇಕಂತ ಹೇಳಿದ್ರೆ ಇಷ್ಟು ಯೋಚನೆ ಇಟ್ಕೊಳ್ಳಿ. ಫಸ್ಟ್ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ತೀರ, ಆಗ ಅದು ಅದು ಬರುತ್ತೆ. ಆಮೇಲೆ ಇಲ್ಲಿ ಮಧ್ಯದ ಪದ ನೋಡ್ಕೋಬೇಕು, ದೊಡ್ಡದಿದೆಯಾ ಚಿಕ್ಕದಿದೆಯಾ ನೋಡ್ಕೋಬೇಕು. ದೊಡ್ಡದಿದೆ ಅಂತ ಹೇಳಿದ್ರೆ ಎರಡು ಅಂಕೆಗಳ ಮೊತ್ತ ಬರಬೇಕು, ಅರ್ಥ ಆಯ್ತಲ್ವಾ? ಚಿಕ್ಕ ನಂಬರ್ ಇದೆ ಅಂತ ಹೇಳಿದ್ರೆ ಎರಡು ಅಂಕಿಗಳ ವ್ಯತ್ಯಾಸ ಇದು ಬರ್ತದೆ ಅಂತ ಅರ್ಥ ಆಯ್ತಲ್ವಾ? ಈಗ ನೋಡಿ, ಇಲ್ಲಿ ಚಿಕ್ಕ ಸಂಖ್ಯೆ ಇದೆ, ಒಂದು ಎಕ್ಸ್ ಅಂತಿದೆ. ಆಗ ನಾಲ್ಕು ಮೂರ್ಲಿ ಹನ್ನೆರಡು ಬರ್ತದೆ. ನಾಲ್ಕರಿಂದ ಮೂರು ಕಳೆದ್ರೆ ಒಂದು. ಅದನ್ನ ಸೆಲೆಕ್ಟ್ ಮಾಡೋದು ಹೇಗೆ ಅಂತ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಅಪವರ್ತಿಸಿ ಲೆಕ್ಕಗಳನ್ನ ಹಾಕಿ ಪ್ರಾಕ್ಟೀಸ್ ಮಾಡಿ, ಆಗ ನಿಮಗೆ ಇದೊಂಥರ ಆಟದ ಥರ ಆಗುತ್ತೆ ಮಕ್ಕಳು. ನೆಕ್ಸ್ಟ್ ಅಪವರ್ತಿಸಿ ಫಿಫ್ತ್ ಮೇನ್ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದನ್ನು ಇವತ್ತು ಕಲ್ತಿರ್ಬೇಕು. ಇದು ಕಲ್ತಿದ್ರೆ ನೆಕ್ಸ್ಟ್ ಮಾಡುವಾಗ ಅದ್ರ ಜೊತೆಗೆ ಇದು ಬರೋದ್ರಿಂದ ಅಲ್ಲಿ ಕ್ಯೂಬಿಕ್ ಇಕ್ವೇಶನ್ ಅಂತ ಹೇಳಿದ್ರೆ ಘನ ಪದೋಕ್ತಿಗಳು ಇರೋದು, ಆದ್ದರಿಂದ ಇದು ಸಹ ಬೇಕು ನಮಗೆ, ಈ ಮೆಥಡ್ ಸಹ ಬೇಕು. ಈ ಕ್ಲಾಸಲ್ಲಿ ಇದನ್ನ ಕಲ್ತೀರಿ, ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ಮಾಡೋಣ.